ಮತ್ತೆ ಇವತ್ತು ಬಂದು ತುಲಾರಾಶಿ ಬಗ್ಗೆ ಹೇಳ್ತಾ ಇದ್ದೆ. ತುಲಾರಾಶಿ ಮತ್ತೆ ವಿಶಾಖ ನಕ್ಷತ್ರ ಅಂತ ಹೇಳ್ತಾ ಇದ್ದೆ. ಸೊ ತುಲಾರಾಶಿ ವಿಶಾಖ ನಕ್ಷತ್ರ ಅಂತ ಬಂದಾಗ, ಸ್ವಾತಿ ನಕ್ಷತ್ರ ಅಂತ ಬಂದಾಗ ತುಂಬಾ ಕೇರ್ಫುಲ್ ಆಗಿ ಇರ್ಬೇಕಾಗುತ್ತೆ. ಹುಡುಕೊಂಡು ಶತ್ರುಗಳನ್ನ ಮಾಡ್ಕೊಳ್ ಮಾಡ್ಕೊಳ್ತಾ ಇರ್ತಾರೆ. ಸೊ ಹುಡುಕೊಂಡು ಶತ್ರುಗಳನ್ನ ಮಾಡ್ಕೊಳ್ಳೋ ಬದಲು ಆ ಇರೋ ಜಾಗದಲ್ಲಿ ಸ್ವಲ್ಪ ಆ ನಮ್ ನಮ್ಮನ್ನ ನಾವು ಸಮರ್ಥಿಸ್ಕೊಳ್ಬೇಕು. ನಮ್ಮ ಒಂದು ನಡೆ ನುಡಿಯನ್ನ ನಾವು ಕಂಟ್ರೋಲ್ ಮಾಡ್ಕೊಳ್ಬೇಕಾಗುತ್ತೆ. ಹೇಳದ್ನೆಲ್ಲ, ಶನಿ ಯಾರನ್ನೂ ಬಿಡೋದಿಲ್ಲ. ಆರನೇ ಮನೆ ಶನಿ, ಎಂಟನೇ ಮನೆ ಶನಿ ನಮ್ಗೆ ಏನಾದ್ರೂ ಒಂದು ನೋವನ್ನ ಕೊಟ್ಟೆ ಕೊಡ್ತಾನೆ. ಅದ್ರಲ್ಲಿ ಇವ್ರಿಗೆ ಆರನೇ ಮನೇಲಿ ಶನಿ ಇದ್ದಾಗ ತುಂಬಾ ಜಾಗ್ರತೆಯಿಂದ ಇರ್ಬೇಕಾಗುತ್ತೆ. ಮತ್ತೆ ಮುಖ್ಯವಾಗಿ ನೋಡಿ, ಇವ್ರಿಗೆ ಹನ್ನೆರಡನೇ ಮನೆ ಬುಧ, ಹನ್ನೆರಡನೇ ಮನೆ ಬುಧ ಕೂಡ ಎರಡನೇ ಮನೇಲಿ ಇದ್ರೆ ಅದು ಓಕೆ. ಮತ್ತೆ ಕೇತು ಮತ್ತೆ ಗುರು ಬಂದು ನೋಡಿ ಆರನೇ ಮನೆಯವನು ಗುರು ಆರನೇ ಮನೆಯವನಾಗಿರ್ತಾನೆ, ಮೂರನೇವನಾಗಿ ಆರನೇವನಾಗಿ ಅವನು ಹತ್ತನೇ ಮನೆಗೆ ಬಂದಿರ್ತಾನೆ ಗುರು. ಸೊ ಏನಾಗುತ್ತೆ, ಮೂರನೇವನು ಆರನೇವನು ಅಂತ ಬಂದಾಗ ಮೂರನೇವನು ಫ್ರೆಂಡ್ಸ್ ಆಗಿರ್ಬೋದು, ಆರನೇವನು ಶತ್ರು ಆಗಿರ್ಬೋದು. ಅವನು ಹತ್ತನೇ ಮನೆಗೆ ಬಂದಾಗ ಕೆಲ್ಸ ಕೆಲ್ಸದ ವಿಚಾರದಲ್ಲಿ ನಮ್ಗೆ ತೊಂದ್ರೆನ ಕೊಡ್ತಾನೆ ಇರ್ತಾರೆ. ಎಲ್ಲ ಒಂದ್ ಕಡೆ ಕೆಲ್ಸ ಮಾಡ್ಬೇಕಾದ್ರೆ ಅವ್ರು ಏನಾಗ್ತಾರೆ, ಫ್ರೆಂಡ್ಸ್ ಆಗಿದ್ಕೊಂಡು ನಾವು ಕೆಲ್ಸ ಮಾಡೋ ಜಾಗದಲ್ಲಿ ಅಪಪ್ರಚಾರ ಮಾಡೋದು, ಅಥವಾ ನಮ್ಗೆ ಕೆಲ್ಸಕ್ಕೆ ಬರ್ದೇ ಇರೋ ತರ ಮಾಡೋದು, ಇಲ್ಲ ನಮ್ ಕೆಲ್ಸದಲ್ಲಿ ಕಾಲ್ ಎಳೆಯೋದು, ಇಲ್ಲ ನಮ್ಮ ನಮ್ ಬಗ್ಗೆ ಬೇರೆಯವ್ರ ಹತ್ರ ಇನ್ನೊಂದೇನಾದ್ರೂ ಮಾತಾಡೋದು, ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಕೆಲ್ಸ ಅಂತ ಬಂದಾಗ ನಾವೆಲ್ಲ ಒಂದ್ ಕಡೆ ಇರ್ತೀವಿ, ನಾವು ಈ ಇವಾಗ ಒಂದ್ ಪ್ಲೇಸ್ ಅಲ್ಲಿ ಇರ್ತೀವಿ, ನಾವಲ್ಲಿ ಕೆಲ್ಸ ಮಾಡೋ ಜಾಗ ಆಗಿರ್ಬೋದು, ಅಥವಾ ನಮಗ್ ಕೆಲ್ಸ ಕೊಟ್ಟಿರೋ ಜಾಗ ಇರ್ಬೋದು, ನಾವ್ ಇನ್ನೊಬ್ರು ಕೆಲ್ಸ ಕೊಟ್ಟಿರ್ಬೋದು. ಈ ತರ ಜಾಗದಲ್ಲಿ ಇದ್ದಾಗ ಅಲ್ಲೇನಾಗುತ್ತೆ, ಆ ನಮ್ಗೆ ಅಲ್ಲಿ ಒಂಥರ ಮರ್ಯಾದೆಗೆ ಕುಂದಾಗ್ತಾ ಬರುತ್ತೆ. ಮರ್ಯಾದೆಗೆ ಕುಂದು ಮತ್ತೆ ಎಲ್ಲ ಒಂದ್ ಕಡೆ ಆ ತುಂಬಾ ನಮ್ಗೆ ಅವಮರ್ಯಾದೆ ಆಗೋದು, ನಮ್ ಬಗ್ಗೆ ಯಾರೋ ಎಲ್ಲೋ ಮಾತಾಡ್ಕೊಳ್ಳೋದು, ಅನ್ನೋ ನಮ್ ಕಿವಿಗ್ ಬೀಳೋದು, ಅದು ನಮ್ಗೆ ಹರ್ಟ್ ಆಗೋದು, ಇದೆಲ್ಲ ಕೂಡ ಆಗ್ತಾ ಇರುತ್ತೆ ಆ ತುಲಾರಾಶಿಯವ್ರಿಗೆ. ಈ ತರ ಇನ್ಸಿಡೆಂಟು ಅತಿ ಹೆಚ್ಚು.
ಎಸ್ ಮ್ಯಾಮ್, ಇವಾಗೊಂದು ಕಾಲ್ ಇದೆ, ಅದನ್ನ ತಗೊಳ್ಳೋಣ.
ಹ್ಮ್
ಹಲೋ,
ಹಲೋ,
ನಮಸ್ತೆ ಸರ್, ಎಲ್ಲಿಂದ ಕರೆ ಮಾಡ್ತಾ ಇರೋವಂಥದ್ದು?
ನಾವು ಇಲ್ಲಿ ದಾವಣಗೆರೆ ಅಮ್ಮ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು ಸರ್?
ನಮ್ಮ ಮಗನ ಬಗ್ಗೆ.
ಅವ್ರು ಹುಟ್ಟಿರುವಂತ ಸಮಯ ಮತ್ತೆ ಅವ್ರು ಹುಟ್ಟಿರುವಂತ ದಿನಾಂಕ ಹೇಳಿ.
ಒಂದು ಹತ್ತು ಸಾವಿರದ ಒಂಬೈನೂರ ತೊಂಬತ್ತಾರು.
ಒಂದು ಹತ್ತು ಸಾವಿರದ ಒಂಬೈನೂರ ತೊಂಬತ್ತಾರು.
ಹಾಂ,
ಅವ್ರು ಹುಟ್ಟಿರುವಂತ ಸಮಯ?
ಎರಡು ಐವತ್ತೈದು ಮಧ್ಯಾಹ್ನ.
ಮಧ್ಯಾಹ್ನ. ಓಕೆ, ಮೇಡಮ್ ಅವರಿದ್ದಾರೆ, ಮಾತಾಡಿ.
ಎರಡು ಐವತ್ತೈದು ಪಿ ಎಂ ಬರುತ್ತೆ.
ಮಧ್ಯಾಹ್ನ.
ಸರ್ ನಮಸ್ತೆ ಸರ್. ಹಲೋ ಸರ್ ನಮಸ್ತೆ.
ಹಲೋ
ನಿಮ್ ನಿಮ್ಮ ಮಗ ಏನ್ ಮಾಡ್ತಿದ್ದಾರೆ?
ಹಾಂ ಹೇಳಿ.
ವೃಷಭ ರಾಶಿ ಕೃತಿಕಾ ನಕ್ಷತ್ರ ಬರುತ್ತೆ.
ನಮಸ್ತೆ ನಮಸ್ತೆ.
ನಮಸ್ತೆ ಸರ್, ವೃಷಭ ರಾಶಿ ಕೃತಿಕಾ ನಕ್ಷತ್ರ ನಿಮ್ಮ ಮಗಂದು. ಹಲೋ ಹಲೋ
ಹಲೋ
ಹೌದು ಹೌದು ಮೇಡಮ್ ಅವರೇ.
ಏನ್ ಪ್ರಶ್ನೆ ಸರ್ ನಿಮ್ದು?
ಮದುವೆ ಬಗ್ಗೆ ಕೇಳ್ಬೇಕಾಯ್ತು ಮೇಡಮ್.
ಹೌದಾ, ಏನ್ ಮಾಡ್ತಿದ್ದಾರೆ ಸರ್ ಕೆಲ್ಸ ಏನ್ ಮಾಡ್ತಿದ್ದಾರೆ ಸರ್?
ಹಲೋ ಸರ್, ಕೇಳಿಸ್ತಾ ಇದೆಯಾ? ಹಲೋ ಸರ್, ಟಿವಿ ನೋಡಬೇಡಿ, ಫೋನಲ್ಲೇ ಮಾತಾಡಿ. ಟಿವಿ ಮ್ಯೂಟ್ ಮಾಡಿಬಿಟ್ಟು ಇಲ್ಲಿ ಮಾತಾಡಿ ಸರ್. ಹಲೋ
ನೋಡಿ, ಹದಿನ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ ಆರವರೆಗೂ ಅವ್ರಿಗೆ, ಇಪ್ಪತ್ ಎರಡ್ ಸಾವಿರದ ಮೂವತ್ತೆರಡರೆಗೂ ರಾಹುದಶೆ ನಡೀತಿದೆ.
ಓಕೆ, ಕರೆ ಕಟ್ಟಾಗಿದೆ ಅನ್ಸುತ್ತೆ. ಹ್ಮ್ ಹ್ಮ್
ಇವರ ಮಗನಿಗೆ ನೋಡಿ, ಇವ್ರಿಗೂ ಅಷ್ಟೇ ಶನಿ ಕೇತು ಮೂರನೇ ಮನೇಲಿ ಇರ್ತಾರೆ. ಶ ಶನಿ ಕೇತು ಮೂರನೇ ಮನೇಲಿ ಅಂದ್ರೆ ಲಗ್ನಾಧಿಪತಿ ಶನಿ ಕೇತು ಜೊತೆ ಮೂರನೇ ಮನೇಲಿ ಇದ್ದಾಗ ಇವರ ಆಪ್ತರಿಗೋ ಇವ್ರಿಗೋ ಎಲ್ಲೋ ಆರೋಗ್ಯದ ಸಮಸ್ಯೆ ಕಾಡುತ್ತೆ ಅಂತ ಹೇಳುತ್ತೆ.
ಹ್ಮ್
ಜೊತೆಗೆ ನೋಡಿ, ಹ್ಮ್ ಮತ್ತೆ ಐದರಲ್ಲಿ ಚಂದ್ರ ಇರ್ತಾರೆ. ಸಪ್ತಮದಲ್ಲಿ ಕುಜ ಇದ್ದಾಗ ಎಲ್ಲೋ ಒಂದ್ ಕಡೆ ಮ್ಯಾರಿಡ್ ಲೈಫ್ ಸ್ವಲ್ಪ ತೊಂದರೆ ಕೊಡುತ್ತೆ. ಯಾಕಂದ್ರೆ ಕುಜ ಶನಿ ಒಬ್ರನ್ನೊಬ್ರು ನೋಡ್ತಾರೆ. ಅವಾಗ ಮ್ಯಾರಿಡ್ ಲೈಫು ಇರೋ ಮನೇನ ನೋಡಿದಾಗ ಮ್ಯಾರೇಜ್ ಲೈಫು ತುಂಬಾ ಹ್ಮ್ ಡಿಸ್ಟರ್ಬ್ ಮಾಡುತ್ತೆ ಅಂತ ಹೇಳುತ್ತೆ.
ಹೌದು.
ಮತ್ತೆ ಸಪ್ತಮ ಎಂಟನೇ ಮನೆಯಲ್ಲಿ ಬುಧ ಮತ್ತೆ ಶುಕ್ರ ಇರ್ತಾರೆ. ಎಂಟನೇ ಮನೆಯಲ್ಲಿ ಬುಧ ಮತ್ತೆ ಶುಕ್ರ ಇರೋದು ಎಲ್ಲ ಒಂದ್ ಕಡೆ ಅವರ ಮನೆಯಲ್ಲಿ ಯಾರನ್ನಾದ್ರೂ, ಮತ್ತೆ ಗುರು ಕೂಡ ಕೆಟ್ಟಿರ್ ಕೆಟ್ಟಿರ್ತಾರೆ ಅವರ ಜಾತಕದಲ್ಲಿ ಕೆಟ್ಟಿದ್ದಾರೆ, ಮತ್ತೆ ಬುಧ ಶುಕ್ರ ಕೂಡ ಕೆಟ್ಟಿದ್ದಾರೆ. ಅವ್ರಿಗೆ ಸೂರ್ಯ ರಾಹು ಇಬ್ರೇ ಚೆನ್ನಾಗಿರೋದು. ಹಂಗಾಗಿ ಅವರು ಅವ್ರ ಮನೇಲಿ ಇರೋ ತನಕ, ಅಂದ್ರೆ ಮದ್ವೆ ಆಗಿ ಹೋದ್ ಮದ್ವೆ ಆದ್ಮೇಲೆ ಅವ್ರಿಗೆ ತುಂಬಾ ಸ್ವಲ್ಪ ಬಡಸ್ತನ ಬರುತ್ತೆ ಅಂತ ಹೇಳುತ್ತೆ. ಇವಾಗ ಏನ್ ಚೆನ್ನಾಗಿದಾರೋ ಗೊತ್ತಿಲ್ಲ, ಮದ್ವೆ ಆದ್ಮೇಲೆ ಎಲ್ಲೋ ಒಂದ್ ಕಡೆ ಇವ್ರು ಸಪ್ರೇಟ್ ಆಗಿರ್ಬೇಕಾಗುತ್ತೆ, ಅಥವಾ ಮನೇಲಿ ಕಿತ್ತಾಟ ಜಾಸ್ತಿ ಆಗುತ್ತೆ. ಆಮೇಲೆ ಮತ್ತೆ ಇನ್ನ ಇನ್ನೊಂದೇನಪ್ಪಾ ಅಂದ್ರೆ ಮನೇಲಿ ಆರ್ಥಿಕ ಸಮಸ್ಯೆ ಹೆಚ್ಚು ಕಾಡ್ತಾ ಹೋಗುತ್ತೆ ಇವ್ರಿಗೆ. ಸೊ ಅವ್ರ ಪಾಪ ಮದ್ವೆ ಬಗ್ಗೆನೇ ಕೇಳಿದ್ರು, ಮದ್ವೆ ಆಗುತ್ತೆ ಇಲ್ಲ ಅಂತಲ್ಲ, ಮದ್ವೆ ಪರ್ಸನಲ್ ಲೈಫ್ ಅವ್ರಿಗೆ ಡಿಸ್ಟರ್ಬ್ ಅನ್ನ ತಂದ್ಕೊಡುತ್ತೆ. ಅದಕ್ಕೆ ಇವ್ರು ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ.
ಎಸ್ ವೀಕ್ಷಕರೇ, ನೀವು ಕರೆ ಮಾಡಿದ್ದೀರಾ, ಆದ್ರೆ ನಿಮ್ಮ ಟಿವಿ ವಾಲ್ಯೂಮ್ನ ಜಾಸ್ತಿ ಕೊಟ್ಟು ಟಿವಿನ ನೋಡ್ತಾ ಮಾತಾಡಿದ್ರೆ ನಿಮ್ಗೆ ಇಲ್ಲಿ ಯಾವ ಸಮಸ್ಯೆ ಕೇಳಿರ್ತೀರ ಅದಕ್ಕೆ ಪರಿಹಾರ ಹೇಳ್ತಿರ್ಬೇಕಾದ್ರೆ ಆ ಪರಿಹಾರ ನಿಮ್ಗೂ ಸಹ ಅರ್ಥ ಆಗಲ್ಲ. ದಯವಿಟ್ಟು ನೀವು ಮತ್ತೆ ಕರೆ ಮಾಡಿದಾಗ ನಿಮ್ಮ ಟಿವಿ ವಾಲ್ಯೂಮ್ನ ಸಂಪೂರ್ಣವಾಗಿ ಮ್ಯೂಟ್ ಮಾಡಿ ನೀವು ಫೋನಲ್ಲೇ ಮಾತಾಡ್ತಾ ಹೋದ್ರೆ ನಿಮ್ಗೆ ಫೋನಲ್ಲೇ ಪರಿಹಾರ ಸಿಗ್ತಾ ಹೋಗುತ್ತೆ. ನೀವೆಲ್ಲ ಸಮಸ್ಯೆಗೂ ಈಗಲೇ ಕರೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡ್ಕೋಬಹುದು. ಎಸ್ ಮ್ಯಾಮ್, ನಾನು ನಿಮ್ಮ ಹತ್ರ ಇನ್ನೊಂದು ಹೇಳ್ಬೇಕು ಅನ್ಕೊಂಡೆ. ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಅಲ್ಲೂ ಸಹ ಎಂಟು, ಒಂಬತ್ತು, ಎರಡು ಈ ತರ ನಂಬರ್ಗಳು ಪಾಸ್ ಆಗ್ತಾ ಹೋಗಿದೆ.
ಹ್ಮ್
ಇಂಥ ದಿನಗಳಲ್ಲಿ ಏನಾಗ್ಬೋದು ಅಂದ್ರೆ ಎರಡು ಎಂಟುನ ಕೂಡಿಸ್ದಾಗ್ಲೂ ಒಂಬತ್ತು ಅನ್ನೋದು ಬರುತ್ತೆ.
ಹ್ಮ್ ನೋಡಿ, ಇವಾಗ ಈ ಹೋದ್ ವಾರ ಸೇಮ್ ಇದೇ ರೀತಿ ಎಂಟು ಒಂಬತ್ತು ಹತ್ತು ಏಳು ಎಂಟು ಒಂಬತ್ತು ಹತ್ತು ಇದೇ ರೀತಿ ಇನ್ಸಿಡೆಂಟ್ ನಡೆದಿದೆ. ಈ ವಾರನೂ ನೋಡಿ ನಿನ್ನೆಯಿಂದಾನೇ ಸ್ಟಾರ್ಟ್ ಆಗಿದೆ. ನಿನ್ನೆ ಎಂಟು ಅನ್ನೋ ಡೇಟು, ಸೆವೆಂಟೀನು, ಇವತ್ತು ಕೂಡ ಏನಾದ್ರೂ ಆಗ್ಬೋದು, ಏಯ್ಟೀನು, ನಾಳೆ ಹತ್ತೊಂಬತ್ತು, ಮತ್ತೆ ನಾಳಿದ್ದು ಇಪ್ಪತ್ತು. ಈ ನಾಲ್ಕು ದಿನ ಏನ್ ಬೇಕಾದ್ರೂ ಆಗ್ಬೋದು. ಇನ್ನ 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 ಏನಾದ್ರೂ ಅಹಿತಕರ ಘಟನೆಗಳು. ಅದೇ ರೀತಿ ನೆಕ್ಸ್ಟ್ ಈ ಇಪ್ಪತ್ತೊಂಬತ್ತನೇ ತಾರೀಕು ಇದೆಯಲ್ಲ, ಅದರಷ್ಟು ಡೇಂಜರ್ ಡೇಟು ಯಾವ್ದಿಲ್ಲ. ಯಾಕಂದ್ರೆ ಈ ಈ ವರ್ಷದ ಕೊನೆಯ ಒಂದು ಡೇಂಜರ್ ಡೇಟ್, ಡೇಂಜರ್ ಮಂತ್ ಕೂಡ ಅದೇ ಆಗಿರುತ್ತೆ. ಸೊ ಈ ಇಪ್ಪ ಇಪ್ಪತ್ತೊಂಬತ್ತನೇ ತಾರೀಕು ತುಂಬಾ ಪ್ರಾಬ್ಲಮ್ನ ಫೇಸ್ ಮಾಡ್ಬೇಕಾಗತ್ತೆ. ಅವತ್ತು ಏನಾದ್ರೂ ಒಂದು ಬಿಗ್ ನ್ಯೂಸ್ ಆಗುತ್ತೆ, ಯಾರನ್ನಾದ್ರೂ ಕಳ್ಕೊಳ್ಳೋದು ಅಥವಾ ಏನಾದ್ರೂ ಒಂದು ಮಿರಾಕಲ್ನ ನೋಡೋದು, ನಿನ್ನೆ ಆಗಿರತಕ್ಕಂತ ಪ್ರಪಂಚದಲ್ಲಿ ಯಾವ್ದಾದ್ರು ಒಂದು ಒಂದು ಘಟನೆಗಳು ನಡೆಯೋದು, ಇವೆಲ್ಲವೂ ಆಗ್ತಾ ಹೋಗುತ್ತೆ. ಮತ್ತೆ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಇಪ್ಪತ್ತ ಇಪ್ಪತ್ತಾರು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಈ ನಾಲ್ಕು ದಿನ ಕೂಡ ತುಂಬಾ ಕೇರ್ಫುಲ್ ಆಗಿರ್ಬೇಕಾಗತ್ತೆ.
ಮ್ಯಾಮ್, ನಾವ್ ಇದ್ರ ಬಗ್ಗೆ ಮುಂದೆ ಮಾತಾಡ್ತಾ ಹೋಗೋಣ. ಒಂದ್ ಕರೆ ಇದೆ.
ಆಯ್ತು, ತಗೊಳ್ಳೋಣ, ತಗೊಳ್ಳಿ, ಕರೆ ಬಂದಾಗ ತಗೊಳ್ಳಿ.
ಹಲೋ, ನಮಸ್ತೆ ಮೇಡಮ್.
Hello
hello, ಎಲ್ಲಿಂದ ಕರೆ ಮಾಡ್ತಾ ಇರೋದು?
hello hello ನಾವು ದಾವಣಗೆರೆಯಿಂದ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗನ ಬಗ್ಗೆ ಕೇಳಬೇಕಿತ್ತು.
ಅವ್ರು ಹುಟ್ಟಿರುವಂತ ದಿನಾಂಕ ಮತ್ತೆ ಸಮಯ ಹೇಳಿ.
ಮೂರನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರ ಹತ್ತು ರೀ.
ಮೂರು ಮೂರನೇ ತಿಂಗಳು ಎರಡ್ ಸಾವಿರದ ಹತ್ತು. ಅವ್ರು ಹುಟ್ಟಿರುವಂತ ಸಮಯ?
ಟೈಮಿಂಗ್ಸು ಮಧ್ಯಾಹ್ನ ಎರಡು ಇಪ್ಪತ್ತೈದು ರೀ.
ಓಕೆ, ಮೇಡಮ್ ಅವರಿದ್ದಾರೆ, ಮಾತಾಡಿ.
ಹಾಂ ಹಾಂ ನಮಸ್ತೆ ಮೇಡಮ್.
ಮೇಡಮ್ ನಮಸ್ತೆ. ನಿಮ್ಮ ಮಗಂದು ಕನ್ಯಾ ರಾಶಿ ಚಿತ್ತ ನಕ್ಷತ್ರ.
ಹ್ಞೂ ರೀ ಮೇಡಮ್.
ಏನ್ ಪ್ರಶ್ನೆ ಮೇಡಮ್?
ಅದ ಒಂದು ಸ್ವಲ್ಪ ಡಿಲೇ, ಒಂದು ಸ್ವಲ್ಪ ಓದೋದ್ರಾಗ ಸ್ವಲ್ಪ ಭಾಳ ನಿಧಾನ ಅದಾನ ರೀ. ಅದ ಒಂದು ಸ್ವಲ್ಪ ಈಗ ಹಠ ಭಾಳ.
ಹ್ಮ್ ಹ್ಮ್ ಹಾ ಹಾ ಒಬ್ನೇ ಮಗನಾ?
ಅದ ಇಲ್ಲ ರೀ, ಇಬ್ರು ಅದಾರ ರೀ.
ಹೌದಾ, ಏನ್ ಓದ್ತಿದ್ದಾನೆ?
ಹಾಂ, ಎಸ್ ಎಲ್ ಸಿ ರೀ ಈಗ.
S L C.
ಹ್ಞೂ ಮೇಡಮ್.
ಎರಡ್ ಸಾವಿರದ ನಲವತ್ತೊಂಬತ್ತು ನೋಡಿ ಗುರುದಶೆ ನಡೀತಾ ಇದೆ ನಿಮ್ಗೆ. ಎರಡ್ ಸಾವಿರದ ಮೂವತ್ತ್ ಮೂರವರೆಗೂ ರಾಹುದಶೆ ನಡೀತಿದೆ ಅಮ್ಮ.
ಹಾಂ
ರಾಹುದಶೆ ನಡೆದಾಗ ಓದೋದ್ರಲ್ಲಿ ಇರೋದಿಲ್ಲ, ಸ್ವಲ್ಪ ತೀಟೆ ಜಾಸ್ತಿ, ಫ್ರೆಂಡ್ಸ್ ಜಾಸ್ತಿ, ಆಚೆ ಕಡೆ ಅಲಿಯೋದ್ ಜಾಸ್ತಿ, ಓಡೋದ್ ಜಾಸ್ತಿ, ಏನ್ ಮಾಡ್ಬೇಡ ಅಂದ್ರೆ ಅದನ್ನೇ ಮಾಡ್ತಿರ್ತಾರೆ ಈ ದಶದಲ್ಲಿ.
ಹ್ಞೂ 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 ರೀ.
ಆ ಮತ್ತೆ ಸಪ್ತಮದಲ್ಲಿ ಇವನ್ಗೆ ರಾಹು, ಲಗ್ನದಲ್ಲಿ ಕೇತು ಮತ್ತೆ ರಾಹು ಇರ್ತಾರೆ. ಹೇಳಿದ್ ಮತ್ ಕೇಳಲ್ಲ, ಅವ್ನ್ ಹೇಳಿದ್ ಮತ್ತೆ ನೀವು ಕೇಳ್ಬೇಕಾಗುತ್ತೆ.
ಹ್ಞೂ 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 ರೀ ಮೇಡಮ್, ಹಾಗಾಗೈತಿ ಈಗ.
ಇದು ಮುಂದಕ್ಕೂನು ಅದೇ ಆಗುತ್ತೆ. ಏನಾದ್ರೂ ಒಂದ್ ಟಿಫನ್ ಮಾಡಿ ನೀವು ಕೊಟ್ರೆ ಅವ್ನಿಗೆ ಇಷ್ಟ ಇಲ್ಲ ಅಂದ್ರೆ ಅದನ್ನ ಮುಟ್ಟಲ್ಲ. ನನ್ಗಿಷ್ಟ ಬಂದಿದ್ದೇ ಇದನ್ನ ಮಾಡ್ಬೇಕು ಅಂತ ಟ್ವಿಂಟ್ ಮಾಡಿ ಕೇಳ್ತಾನೆ, ಆರ್ಡರ್ ಮಾಡ್ತಾನೆ.
ಮುಟ್ಟೋದು, ಹೌದು ರೀ ಹೌದು ರೀ. ಹ್ಞೂ ರೀ ಹೌದು ರೀ.
ಇದನ್ನ ನಾನ್ ತಿನ್ನಕ್ಕಾಗಲ್ಲ, ನೀವೇ ತಿನ್ಕೊಳ್ಳಿ ಅಂತ ಕೋಪ ಮಾಡ್ಕೊಳ್ತಾನೆ.
ಹೌದು ರೀ ಹೌದು ರೀ.
ಇದು ಸಣ್ಣ ಸಣ್ಣ ಮಿಸ್ಟೇಕು.
ಹ್ಞೂ ಹ್ಞೂ
ಇವಾಗ ಚಿಕ್ಕವನಲ್ವಾ, ಅದಕ್ಕೆ ಈ ತರ ಮಾಡ್ತಿದ್ದಾನೆ. ಅದೇ ದೊಡ್ಡವನಾದ್ಮೇಲೆ ಅದೇ ರೀತಿ, ಇಲ್ಲ ನನ್ಗೆ ಇದು ಇಷ್ಟ ಇಲ್ಲ, ನಾನ್ ಹೇಳ್ದಂಗೆ ನಡಿಬೇಕು, ನಾನ್ ಹೇಳ್ದಂಗೆ ಆಗ್ಬೇಕು ಅಂತ ಒಂದು ಬಟ್ಟೆ ವಿಷಯ ವಿಷಯದಲ್ಲಿ, ಚಪ್ಪಲಿ ವಿಷಯದಲ್ಲಿ, ಪ್ರತಿಯೊಂದು ವಿಷಯದಲ್ಲೂ ಗಲಾಟೆ ಮಾಡ್ತಾನೆ ಅವನು.
ಹ್ಞೂ ಹ್ಞೂ ಹೌದು ರೀ ಮೇಡಮ್.
ಮತ್ತೆ ಲಗ್ನದಲ್ಲಿ ಕೇತು ಮತ್ತೆ ರಾಹು ಇರ್ತಾರೆ, ಮತ್ತೆ ಎರಡನೇ ಮನೇಲಿ ಕುಜ ಇದ್ದಾರೆ. ಸ್ವಂತ ಮನೆ ಇದೆಯಾ ನಿಮ್ಗೆ?
ಇಲ್ಲ ರೀ ಮೇಡಮ್ ಅವ್ರೆ, ಏನಿಲ್ಲ ರೀ, ದುಡಿಬೇಕು ತಿನ್ಬೇಕು ರೀ.
ಏನ್ ಕೆಲಸ ಮಾಡ್ತೀರಮ್ಮ?
ನಾವೇನಿಲ್ಲ ರೀ, ಹೌಸ್ ವೈಫು. ನಮ್ಮ ಮನೆಯವ್ರು ಗಾಡಿ ಓಡಿಸ್ತಾರೆ.
ಏನ್ ಗಾಡಿ? ಡ್ರೈವರಾ?
ಹಾಂ, ಡ್ರೈವರ್ ರೀ.
ಆ ಓಕೆ ಓಕೆ ಓಕೆ.
ಹ್ಞೂ.
ನಿಮ್ಗೆ ಯಾವ್ದು ಜಮೀನು ಆಸ್ತಿ ಏನು ಇಲ್ವಾ?
ಏನಿಲ್ಲ ರೀ, ಏನಿಲ್ಲ ರೀ.
ನಿಮ್ಮ ಮಗನ್ ಜಾತಕದಲ್ಲಿ ಕುಜ ತುಂಬಾ ಚೆನ್ನಾಗಿದ್ದಾನೆ. ಸೊ ನಿಮ್ ಮಗನಿಗೆ ಮನೆ ಮಠ ಎಲ್ಲ ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳುತ್ತೆ.
ಹ್ಞೂ ರೀ. ಹೌದು ರೀ ಮೇಡಮ್.
ಆಯ್ತಾ?
ಅಂದ್ರೆ ಮುಂದಕ್ಕೆ ಉದ್ಯ ಭವಿಷ್ಯ ಮೇಡಮ್ ಅವ್ರೆ, ಒಂದು ಹೆಂಗೆ ಚಲೋ ಆಕ್ಕಾನ, ಏನು ಮುಂದಕ್ಕೆ ಬರ್ತಾನ?
ಮುಂದಕ್ ಬರ್ತಾನೆ ಮುಂದಕ್ ಬರ್ತಾನೆ ಅಂದ್ರೆ ಸ್ವಲ್ಪ ಓದೋದ್ರಲ್ಲಿ ಡಲ್ ಇದ್ದಾನೆ. ಮತ್ತೆ ಇದು ಸ್ಪೋರ್ಟ್ಸ್ ಎಲ್ಲ ಆಡ್ತಾನ?
ಹಾಂ.
ಏನಕ್ಕಾದ್ರೂ ಆಟಕ್ಕೆ ಓಟಕ್ಕೆಲ್ಲ ಸೇರ್ಕೊಳ್ತಾನ?
ಇಲ್ಲ ಇಲ್ಲ ರೀ, ಅಂದ್ರೆ ಒಂದು ಸ್ವಲ್ಪ ಆಪ್ರೇಷನ್ ಆಗೈತಲ್ಲ, ಹಂಗಾಗಿ ಸ್ವಲ್ಪ ನಾವು ಎದಕ್ಕೂ ಸೇರ್ಸಕತ್ತಿಲ್ಲ ರೀ ಅವನಿಗೆ.
ಎಂತ ಆಪರೇಷನ್ ಮಾಡ್ಸಿದ್ದೀರಿ?
ಕಿಡ್ನಿ ಆಪ್ರೇಷನ್ ಆಗೈತೆ ರೀ ಅವನಿಗೆ.
ಹ್ಮ್ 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 ಚಂದ್ರ ಶನಿ ಒಟ್ಟಿಗಿದ್ದಾರೆ.
ಹ್ಞೂ, ಆ ಸಣ್ಣ ವಯಸ್ಸಿನಾಗ ರೀ, ಅಲ್ಲೇ ಈಗ ಒಂದು ಒಂಬತ್ತು ವರ್ಷದ್ರಾಗ ಏನೋ ಇದ್ನ ರೀ, ಅವಾಗನ ಮಾಡ್ಸಿದ್ರಿ ಅವ್ನು ಕಿಡ್ನಿದು.
ಹ್ಮ್ ನಿಮ್ ಮನೇಲಿ ಯಾರಿಗಾದ್ರೂ ಆತರ ಪ್ರಾಬ್ಲಮ್ ಇತ್ತ ಮುನ್ ಮುಂದೆ?
ಇಲ್ಲ ಇಲ್ಲ, ಯಾರಿಗೂ ಇದ್ದಿಲ್ಲ ರೀ, ಯಾರಿಗೂ ಇದ್ದಿಲ್ಲ.
ಹಿಂದೆ ಯಾರಿಗೂ ಇರ್ಲಿಲ್ವಾ?
ಹಾಂ, ಯಾರಿಗೆ ಯಾರಿಗೂ ಇದ್ದಿಲ್ಲ.
ಹಾ ಸರಿ. ನಿಮ್ಗೆ ನೋಡಿ, ನಿಮ್ಮ ಮಗನಿಗೆ ಒಂಬತ್ತನೇ ಮನೆಯಲ್ಲಿ ಗುರು ಮತ್ತೆ ಸೂರ್ಯ ಬುಧ ಒಟ್ಟಿಗೆ ಇದ್ದಾರೆ, ಆಯ್ತಾ?
ಹ್ಞೂ ಹ್ಞೂ ರೀ.
ಅವನ್ಗೆ ಯಾವ್ದಾದ್ರೂ ಸರಿ ಸಣ್ಣ ಒಂದು ಗೌರ್ಮೆಂಟ್ ಉದ್ಯೋಗ ಅವನಿಗೆ ಸಿಕ್ಕತ್ತೆ.
ಹ್ಞೂ ಹ್ಞೂ ರೀ ಮೇಡಮ್.
ಅವನು ಓದ್ಲಿ ಓದ್ದೆ ಹೋಗ್ಲಿ, ಅವನ್ಗೆ ಯಾವ್ದಾದ್ರು ಒಂದು ಗೌರ್ಮೆಂಟ್ ಕೆಲಸ ಸಿಕ್ಕೇ ಸಿಕ್ಕತ್ತೆ ಅಂತ ಹೇಳುತ್ತೆ ಅವನ ಜಾತಕ.
ಹ್ಞೂ ರೀ. ಮುಂಚೆ ಚ ಮುಂದಕ್ಕೆ ಚಲೋ ಇರ್ತಾನಲ್ಲ ರೀ ಮೇಡಮವ್ರೆ.
ಹೌದು ಹೌದು. ಎರಡ್ ಸಾವಿರದ ಮೂವತ್ತ್ ಮೂರರಿಂದ ಅವನ್ಗೆ ತುಂಬಾ ಒಳ್ಳೆ ಟೈಮು, ಆಯ್ತಾ?
ಎರಡು ಸಾವಿರ ಮೂವತ್ತ್ಮೂರು ರೀ.
ಎರಡ್ ಸಾವಿರದ ಮೂವತ್ತ್ ಮೂರಿಂದ ತುಂಬಾ ಚೆನ್ನಾಗಿದೆ ಟೈಮ್ ಅವನ್ಗೆ. ಎರಡ್ ಸಾವಿರದ ಮೂವತ್ತ್ ಮೂರಿಂದ ನಲ್ವತ್ತೊಂಬತ್ತರವರೆಗೂ ಅವನ್ಗೆ ಸೂಪರ್ ಟೈಮ್ ಅಂತ ಹೇಳ್ಬೋದು. ಗುರುದಶೆ ನಡೀತಾ ಇರುತ್ತೆ. ಬಟ್ ಅವಾಗ ಇವನಿಗೆ ಗೌರ್ಮೆಂಟ್ ಕೆಲಸ ಸಿಕ್ಕತ್ತೆ.
ಹ್ಞೂ ರೀ. ಹೌದು ರೀ ಮೇಡಮವ್ರೆ.
ಓದಿರ್ಲೇಬೇಕು ಅಂತ ಏನಿಲ್ಲ, ಯಾವ್ದಾದ್ರೂ ಒಂದು ಪೋಸ್ಟ್ ಇವನಿಗೆ ಗೌರ್ಮೆಂಟ್ ಕೆಲಸ ಸಿಕ್ಕತ್ತೆ.
ಹಾಂ ಹಾಂ.
ಅದಕ್ಕೆ ಏನ್ ಮಾಡ್ತೀರಾ ಅಂದ್ರೆ ಕಷ್ಟಪಟ್ಟು ಒಂಚೂರು ಓದ್ಸಿದ್ರೆ ಒಂದ್ ಒಳ್ಳೆ ಕೆಲ್ಸನೇ ಸಿಕ್ಕತ್ತೆ ಅಲ್ವಾ?
ಹಾಂ, ಹ್ಞೂ ರೀ. ಹೌದು ರೀ. ಹೌದು ರೀ ಮೇಡಮವ್ರೆ.
ಸೊ ಹಾಗಾಗಿ
ಅದು ಓದೋ ಕಡೆನೇ ಲಕ್ಷ್ಯ ಕೊಡಲ್ಲ ರೀ ಮೇಡಮವ್ರೆ.
ಹಾ ಗೊತ್ತಾಯ್ತು.
ಓದು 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 ಅನ್ನೋ ಬುಕ್ಕ ಹಿಡಿಯೋದಿಲ್ಲ ರೀ ಮೇಡಮವ್ರೆ. ಅದು ಒಂದು ಪ್ರಾಬ್ಲಮ್ಮ.
ಇಲ್ಲ, ಇವಾಗ ರಾಹು ದಶೆ ನಡೀತಿದೆ, ನಾನು ಹೇಳದ್ನಲ್ಲ, ಇವಾಗ ಏನಿದ್ರು ರೋಡು, ಆಟ, ಬೀದಿ, ಹುಡುಗರು ಸುತ್ತೋದು.
ಹಾಂ ಹಾಂ ಹಾಂ. ಹಾಂ ಹಾಂ, ಹ್ಞೂ ರೀ ಮೇಡಮವ್ರೆ, ಹಂಗೆ ಐತ್ರಿ ಈಗ ಅವ್ನ್ದು.
ಹಾ ಹಾ ಇದನ್ನ ಇಲ್ಲ ಹುಡ್ಕೊಂಡ್ ಬರ್ಬೇಕು, ನೀವು ಹುಡ್ಕೊಂಡ್ ಹೋಗ್ಬೇಕು. ಇಂಥ ಟೈಮ್ಗೂ ಮನೆಗ್ ಬರೋದಿಲ್ಲ, ಹುಡ್ಕೊಂಡ್ ಹೋಗ್ಬೇಕು.
ಹ್ಞೂ ಹ್ಞೂ ರೀ ಮೇಡಮವ್ರೆ, ಕರೆಕ್ಟ್ ರೀ ಮೇಡಮವ್ರೆ.
ಎಲ್ಲೋದ ಇವನು, ಬರ್ಲಿಲ್ಲ, ಊಟ ಮಾಡ್ಲಿಲ್ಲ, ನಿದ್ದೆ ಮಾಡ್ಲಿಲ್ಲ, ಓದ್ಲಿಲ್ಲ, ಸ್ಕೂಲ್ಗೆ ಹೋಗ್ಬೇಕು.
ಹ್ಞೂ ಹ್ಞೂ ರೀ ಮೇಡಮವ್ರೆ, ಹಂಗೆ ಆಗೈತೆ ಈಗ.
ಈ ಟೈಮ್ನ ನೀವು ಅವನ್ನ ಹುಡ್ಕೊಂಡ್ ಹೋಗ್ಬೇಕಾಗುತ್ತೆ.
ಹ್ಞೂ.
ಯಾಕಂದ್ರೆ ಇವಾಗ ನಡೀತಾ ಇರೋ ಟೈಮ್ ಹಂಗೆ ಗೊತ್ತಲ್ವಾ, ರಾಹು ಅಂದ್ರೆ ಹಾವು, ಅದೆಲ್ಲಿ ಹೋಗುತ್ತೋ ನಮ್ಗೆ ಗೊತ್ತೇ ಆಗಲ್ಲ, ಹುಡುಕ್ಬೇಕು, <laughs> ಅದನ್ನ ಹಿಡಿಬೇಕಂದ್ರೆ ಹುಡುಕ್ಬೇಕು.
ಹ್ಞೂ ಹ್ಞೂ. ಹೌದು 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 ರೀ, ಹೌದು ಹೌದು. ಹ್ಞೂ.
ಸೊ ಆ ರೀತಿ ಆ ನೀವು ಒಂದು ನಮ್ಮ ಸಂಸ್ಥೆ ನಂಬರ್ ಇದೆ ಮೇಡಮ್, ಅದಕ್ಕೆ ಕರೆ ಮಾಡಿ.
ಹಾಂ. ಹಾಂ.
ಎಜುಕೇಶನ್ಗೆ ಅಂತ ಒಂದು ಬ್ರೇಸ್ಲೆಟ್ ಸಿಕ್ಕತ್ತೆ ನಮ್ಮಲ್ಲಿ, ನಾವು ಕೈಗೆ ಹಾಕೊಂಡಿದೀವಲ್ಲ ಆ ರೀತಿ.
ಹಾಂ ಹಾಂ ಮೇಡಮ್.
ಆ ಒಂದು ಬ್ರೇಸ್ಲೆಟ್ ನ ನಿಮ್ ಮಗನ್ ಕೈಗೆ ಹಾಕಿ, ಆಯ್ತಾ?
ಹ್ಞೂ ರೀ, ಹ್ಞೂ ರೀ, ಸರಿ.
ಇದು ನಿಮ್ ಮಗನಿಗೆ ಎಷ್ಟೋ ಜ್ಞಾನ ತಂದ್ಕೊಡುತ್ತೆ, ಓದೋದ್ರ ಬಗ್ಗೆ ಗಮನ ಜಾಸ್ತಿ ಆಗತ್ತೆ, ಮತ್ತೆ ಅವನಿಗೆ ಮೆಮೊರಿ ಅಂದ್ರೆ ನೆನಪಿನ ನೆನಪಿನ ಶಕ್ತಿ ತುಂಬಾ ಜಾಸ್ತಿ ಆಗ್ತಾ ಹೋಗುತ್ತೆ.
ಹಾಂ ರೀ.
ಮತ್ತೆ ಬೇರೆ ಆಕ್ಟಿವಿಟೀಸ್ ಎಲ್ಲ ಕಮ್ಮಿ ಆಗುತ್ತೆ, ಓದ್ಬೇಕು ಓದ್ಬೇಕು ಅಂತ ಅನ್ನಿಸ್ತಾ ಇರುತ್ತೆ.
ಹೌದು ರೀ.
ಇವನ್ಗೆ ಏನಾದ್ರು ತುಂಬಾ ಚೆನ್ನಾಗಿ ಓದಿಸ್ಬಿಟ್ರೆ ಒಳ್ಳೆ ಗೌರ್ಮೆಂಟ್ ಜಾಬ್ ಅಲ್ಲಿ ಇರ್ತಾನೆ.
ಹಾಂ ಹಾಂ. ಹೌದು ರೀ ಮೇಡಮ್.
ಓದ್ಸಿಲ್ಲ ಅಂದ್ರೆ ಸಣ್ಣ ಪುಟ್ಟ ಗೌರ್ಮೆಂಟ್ ಉದ್ಯೋಗದಲ್ಲೇ ಇರ್ತಾನೆ ಅಷ್ಟೇನೆ.
ಹಾಂ. ಹೌದು ರೀ.
ಅವ್ನು ಓದಿದ್ರೆ ಒಳ್ಳೆ ಕೆಲ್ಸ, ಓದಿಲ್ಲ ಅಂತಂದ್ರೆ ನಾರ್ಮಲ್ ಕೆಲ್ಸ ಯಾವ್ದಾದ್ರು ಆಗ್ಬೋದು.
ಹಾಂ. ಹೌದು. ಹ್ಞೂ. ಹಾಂ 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 ಹಾಂ.
ಹಿಂಗೆ ಡ್ರೈವರ್ ಪೋಸ್ಟು ಇಲ್ಲ ಅಟೆಂಡರ್ ಪೋಸ್ಟು ಈ ತರ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ರೀ. ಹಾಂ ಹಾಂ.
ಸ್ವಲ್ಪ ಓದಿದ್ರೆ ಎಲ್ಲೋ ಒಂದ್ ಕಡೆ ಒಂದು ಇದ್ರಲ್ಲಿ ಕುತ್ಕೊಂಡು ಯಾವ್ದಾದ್ರು ಒಂದು ಆಫೀಸರ್ ಆಗ್ಬೋದು ಅಲ್ವಾ?
ಹಾಂ, ಹೌದು ರೀ ಮೇಡಮ್.
ಒಂದ್ ಬರೆಯೋ ಹುದ್ದೆ, ಓದೋ ಹುದ್ದೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ, ಹೌದು ಹೌದು ರೀ, ಹೌದು.
ಹಾಗಾಗಿ ಕಷ್ಟಪಟ್ಟು ಒಂಚೂರು ಓದ್ಸಿ ಏನಾದ್ರೂ ಮಾಡಿ, ಬಿಡ್ಬೇಡಿ.
ಹಾಂ ರೀ, ಹೌದು. ಹ್ಞೂ ಹ್ಞೂ ರೀ.
ಅವನ್ಗೆ ಅವನ ಜಾತಕದಲ್ಲಿ ಗೌರ್ಮೆಂಟ್ ಕೆಲಸ ಖಂಡಿತವಾಗ್ಲೂ ಚೆನ್ನಾಗಿದೆ. ಅವನಿಗೆ ಮನೆ ಮಠ ಎಲ್ಲ ತುಂಬಾ ಚೆನ್ನಾಗಿದೆ, ಜಾಗ ತಗೊಳ್ಳೋದು, ಮನೆ ಮಾಡ್ಕೊಳ್ಳೋದು ಇವೆಲ್ಲ ತುಂಬಾ ಚೆನ್ನಾಗಿದೆ.
ಹೌದು ರೀ ಮೇಡಮವ್ರೆ. ಹಾಂ ಹಾಂ. ಹೌದು ರೀ ಮೇಡಮವ್ರೆ.
ಹಾಗಾಗಿ ನಿಮ್ಗೆ ಆ ನಮ್ಮಲ್ಲಿ ಸಿಕ್ಕುವಂತ ಒಂದು ಬ್ರೇಸ್ಲೆಟ್ನ ಆ ಅದು ಸಿಕ್ಕತ್ತೆ.
ಹಾಂ.
ನೀವು ಆನ್ಲೈನ್ ಮುಖಾಂತರ ನಿಮ್ಮ ಅಡ್ರೆಸ್ ಕೊಟ್ರೆ ಕಳಿಸ್ಕೊಡ್ತೀವಿ.
ಹ್ಞೂ.
ಅದನ್ನ ನಿಮ್ಮ ಮಗನ್ ಕೈಗೆ ಹಾಕಿ ಚೆನ್ನಾಗಿ ಓದ್ತಾನೆ, ಜ್ಞಾನ ಜಾಸ್ತಿ ಬರುತ್ತೆ.
ಹಾಂ ರೀ. ಹ್ಞೂ ರೀ ಮೇಡಮ್. ಈಗ ಇದು ನಂಬರ್ ತೋರ್ಸಕತ್ತಿಲ್ಲ, ಅದಕ್ಕೆ ಹಚ್ಬೇಕು ರೀ ಮೇಡಮವ್ರೆ?
ಹಾ, ಇವಾಗ ಎರಡು ಆರು ಎರಡು ಆರು ಅಂತ ಬರ್ತಿದೆ ಅಲ್ವಾ, ಲಾಸ್ಟ್ ಅಲ್ಲಿ ಎರಡ್ ನಂಬರ್ ಇದೆ ಅಲ್ವಾ, ಆ ನಂಬರ್ಗೆ ಯಾವ್ದಕ್ಕಾದ್ರೂ ಕರೆ ಮಾಡಿ ಅಮ್ಮ.
ಹಾಂ ಹಾಂ ಮೇಡಮ್. ಹ್ಞೂ ಹ್ಞೂ. ಹಾಂ ಹಾಂ ಮೇಡಮವ್ರೆ.
ಓಕೆ ಅಮ್ಮ, ನಮಸ್ತೆ, ಧನ್ಯವಾದ.
ಹಾಂ ಸರಿ, ನಮಸ್ತೆ.
ಹ್ಮ್.